ಅವ್ರೆಲ್ಲದಾರ ಅವರು? ನೀವು ಅದು ಪಾಂಪ್ಲೆಂಟ್ ಎಲ್ಲ ಕೊಟ್ರ? ಎಷ್ಟು ಜನ ಕೊಟ್ರಿ? ಮತ್ತೆ ಅದೇ ಎಂಟತ್ತು ತಂದಿರಾ? ಅಲ್ರಿ, why are you acting like that? I told you to get some more, no? How stupid a man you could be, man. Last time only I told you, at least ನಮಗೆಲ್ಲ ಕೊಡ್ರಿ, ನಾವು ಮಾಡಿಸ್ಕೊಂಡ್ ಬರ್ತೀವಿ. You silly are you silly man you are. ಒಂದ್ 200-300 ಮಾಡಿಸ್ಕೊಂಡ್ ಬರಕೇನ್ರಿ ಪ್ರಾಬ್ಲಮ್ ನಿಮಗೆ?
ಏನಿಲ್ರಿ, ಕುರ್ಚಿ
You are really stupid fellow you are.
ಎಲ್ಲಾರ ಕೇಳಾರಿಲ್ಲ.
ಅಲ್ರಿ, ಪ್ರತಿ ಮೀಟಿಂಗ್ ಹೇಳ್ತೀನಿ, ಇದು ಜೆರಾಕ್ಸ್ ಮಾಡಿಸ್ಕೊಂಡ್ ಬರಕ್ ಬರಲ್ವಾ ನಿಮಗೆ? ಎಲ್ಲಿದ್ದಾವೆ?
ಆಂಬುಲೆನ್ಸ್.
Stupid as this fellow.
Sir, ನಾ ಪಂಚಾಯತಿ ಕೊಟ್ಟಿದ್ರೆ ನಾವು
ಏ ಗಾಯ್, ನೀನ್ ಸುಮ್ಮನೆ ಬರೇ ಫೋನ್ ಮಾತಾಡ್ಕಂತ. ಏ, what's your name? ಅಸೆ, what's your name?
Prakash.
ರೀ, ನಿಮಗೆ ಏನ್ ಕಾಮನ್ ಸೆನ್ಸ್ ಇದೆ ರೀ ನಿಮಗೆ? ನಮ್ಮ bloody joker here.
ಮಾಡಿಸಿದ್ರು.
What you done?
ಅಲ್ರಿ, ನಾವು ಹೋಗೋಕ್ಕಿಂತ ಮೊದ್ಲ ನಿಮ್ಗೆ ಫೋನ್ ಮಾಡಿ ಹೇಳೇನ, ಎಲ್ಲ ಹಳ್ಳ್ಯಾಗ ಒಂದ್ 200-300 ಕೊಡತ್
ಸ್ವಲ್ಪ ಈ ಕಡೆ ಬರ್ರಿ, ಈ ಕಡೆ ಸ್ವಲ್ಪ ಹಿಂದೆ ಬರ್ರಿ.
ಅಲ್ರಿ, ಎಷ್ಟು ಸಲ ಹೇಳ್ಬೇಕು ನೀವು ಮೀಟಿಂಗ್ ನಲ್ಲಿ? ಹಾ.
ಯಾಕೆ ರೀ? ಎಲ್ಲಿದಾರ ಕರೀರಿ. ನಿಮ್ಗೆ ಎಷ್ಟು ಕಡೆ ಹೇಳ್ತೇನೆ, ನೀವು ಮತ್ತೆ ಇದು ಮಾಡ್ತೀರಿ. ಈಗ ಸರ್ಕಾರ.
ಅಲ್ರಿ ಸರ, ನೀವು ಶಾಸಕರ ಹೇಳಿರ ಅವ್ರು ಕೇಳವಲ್ರು, ಇನ್ನು ಗ್ರಾಮಕರದ್ ಏನ್ ಕೇಳ್ತಾರ ಅವ್ರ?
ಏಯ್.
ಇಲ್ಲ, ಹೇಳಿದ್ರು ಸರ್. ಎಲ್ಲ ಕಡೆ ನಿಮ್ದು ಒಂದೇ ಪ್ರಾಬ್ಲಮ್ ಬರ್ತೈತಿ.
ಏಯ್, you come here, you come here, you come here first. ಇಲ್ಲಿ ಬರ್ರಿ ನೀವು ಮುಂದೆ ನಿಂತ್ಕೊಳ್ರಿ. What did I tell you?
ಇದನ್ನ ಪ್ರಿಂಟ್ ಮಾಡಿ.
ಎಷ್ಟು ಮೀಟಿಂಗ್ ಹೇಳಿದ್ರಿ ನೀವು?
ಲಾಸ್ಟ್.
ಮತ್ತೆ ಈಗ ಯಾಕೆ ತಂದಿಲ್ಲ ನೀವು? ಎಷ್ಟು ತಂದಿರಿ? ಎಣಿಸ್ರಿ ಎಷ್ಟು ಅದು. Keep that file.
ಜನರಿಗೆ ಎಲ್ಲರಿಗೂ ತಲುಪಬೇಕು.
ಏ ತಡಿಯಪ್ಪ, you keep that file.
ಅವ್ರ ಫೈಲ್ ತೊಗೊಳತಾರ ತಡ್ರಿ.
You count. ನೆನಪಿಡ ಎಣಸ್. I want you to count. You count here, count here. You keep the file, you keep the file, count. You look like I'm a joker here.
ಹಂಚ್ತೀವಿ.
ನಾನು ಬರಕ್ಕಿಂತ ಮುಂಚೆ ಎಲ್ಲರ ಕಾಯಿ ಕೊಟ್ಟಿರ್ಬೇಕಂತ ಹೇಳಿಲ್ವ ನಿಮಗೆ?
ಹೇಳಿದ್ರು ಸರ್, ವ್ಯಾಪಕ ಅವ್ರಿಗೆ.
ನಾನು ಹೇಳಿದ್ ಬಿಡ್ರಿ, ಇದು ಎಲ್ಲರ ಕಾಯಿಗೆ ಇರ್ಬೇಕಂತ ಹೇಳಿಲ್ವ ನಿಮಗೆ?
ಇನ್ನಷ್ಟು ಕೊಡ್ತೀವಿ ಸರ್.
ಇದೇನ್ರಿ ಹಿಂಗ್ ತರ್ತೀರಿ ನೀವು?
ಕಮಿಷನರೇಟ್ ಅಂದ್ರೆ ಹೇಳಿದ್ರು ಸರ್, ಕಳಿಸ್ತಾ ಇದ್ದಾರೆ, ಇದನ್ನು ಮಾಡ್ತಾರೆ.
ರೀ, ನಾನೇ ಸ್ವಂತ ಮಾಡ್ಕೊಡ್ತೀನಿ ಅಂತ ಕೂಡ ಹೇಳಿಲ್ಲ. ನಿಮಗೇನ್ರಿ ಸಮಸ್ಯೆ ಇದೆ?
ಮಾಡ್ತೀವಿ, ಇನ್ನಷ್ಟು ಕೊಡ್ತೀವಿ.
ಏಯ್, ಅಲ್ಲಿ ಇನ್ನ ಎರಡು ಗ್ರಾಮ ಪಂಚಾಯತ್ ಹೋಗ್ಬೇಕಲ್ಲ, ಒಂದು 500 ಮಾಡಿಸ್ಕೊಂಬರಕ್ ಹೇಳೋದು ನಮ್ಮ ಯಾರಿಗ ಮಾಡಕ್ ಹೇಳು.
ಇದನ್ನ ಪಂಚಾಯತಿ ಕಳಿಸ್ಕೊಡ್ರಿ.
62ಕ್ಕೆ ನೀವು ಕರೆ ಮಾಡಿದಾಗ, 1962 ಸಹಾಯವಾಣಿಗೆ ಕರೆ ಮಾಡಿದಾಗ ಆಂಬ್ಯುಲೆನ್ಸ್ ನಿಮ್ಮ ಮನೆ ಬಾಗಲು ಬರೋದು, ಚಿಕಿತ್ಸೆ ಮಾಡುವಂತ ವ್ಯವಸ್ಥೆ ಇದೆ. ಸಾರ್ವಜನಿಕರು ಅದರದೆಲ್ಲ ಸದುಪಯೋಗ ಮಾಡಬೇಕಾಗಿ ವಿನಂತಿ.
ಪಂಚಾಯತಿ ವಿಸಿಟ್ ಕೊಡ್ರಿ ಸರ್ ಒಂದ್ಸತಿ.
ಹೌದು.
ಸರ್, ಕೋರ್ಟ್ ಡಾಕ್ಟರ್ ಒಬ್ರು ಬರ್ತಾರ. ಪ್ರೋಟ ದನಗಳು ಎಷ್ಟು ಸಿಗ್ ಬಿದ್ದಾವ ಏನೋ ಲೆಕ್ಕ ಐತೆ ಏನ್ರಿ ನಿಮಗೆ?
ಇಲ್ಲ, ಫೆನ್ಸಿಂಗ್ ಅದ್ರ ಪರ್ಯಾಯ ವ್ಯವಸ್ಥೆಯಾಗಿ ಈಗ ಆಂಬ್ಯುಲೆನ್ಸ್ ಉದ್ಘಾಟನೆ ಆಗಿದೆ ನೋಡಿ.
ಒಬ್ಬರ ಬರ್ತಾರ. ನೀವು ಯಾಕಂದ್ರೆ ಎಷ್ಟು ಮಂದಿ ನೀವು ದೊಡ್ಡವರಾಗಿ ಹಿಂಗೆ ಮಾಡಿದ್ರೆ ಹೆಂಗಿದೆ?
ಈಗ ಪರ್ಯಾಯ ವ್ಯವಸ್ಥೆ ವೇಕೆನ್ಸಿ
ದನ ಬರೇ ಲೋಕಲ್ ಡಾಕ್ಟರ್ ಬೇರೆ ನಾಲ್ಕು ಮಂದಿ ಬರ್ತಾರೆ ಇಲ್ಲಿ.
ಈಗ 10 ಜನದ ಪೈಕಿ 6 ವೇಕೆನ್ಸಿ ಇದಾವೆ, 4 ಜನ ಮಾತ್ರ ಪರ್ಮನೆಂಟ್ ಇದ್ದಾರೆ.
ಒಬ್ಬನ ಪೋಳ ಏನು ಮಾಡ್ಬೇಕಿಲ್ಲ?
ಏನಾದ್ರು ಸಖಿ ಆರೋಗ್ಯ ಸಮಸ್ಯೆ
ಮನುಷ್ಯರದ ಎಲ್ಲಿದ್ದಾವ ದನಗಳು ಏನು ಮಾಡ್ಬೇಕ್ರಿ? ಎಷ್ಟು ನೋವು ಏನಾಗೈತೆ ಅಂತ ಗುರ್ತೈತಿ ನಿಮಗೆ?
ನಿಮಿತ್ತ ಬಂದಿಲ್ಲ ಸರ್. ಈಗ ಆಂಬ್ಯುಲೆನ್ಸ್ ಉದ್ಘಾಟನೆ ರೇಣುಕಾ
ಯಾರು ಅಂತದಾರ್ರಿ?
ಗೀತಾ
ಅವ್ರಿಗೊಂದ್ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿ ಹಾಸ್ಪಿಟ್ಲಕ್ಕೆ ಹೋಗ್ಯಾರ.
ಹುಷಾರಿಲ್ಲ ಅಂತ
ಥಂಡಿ ಜ್ವರ ಬಂದ.
ಸಹಾಯವಾಣಿ ಸಂಖ್ಯೆ, ಅದಕ್ಕೆ ಫೋನ್ ಮಾಡಿದ್ರೆ ತಮ್ಮ ಮನೆ ಬಾಗಿಲು ಬಂದು ಚಿಕಿತ್ಸೆ ಕೊಡುವಂತ ವ್ಯವಸ್ಥೆ ಆಗಿದೆ. ಅದನ್ನು ಕೂಡ ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕಾಗಿ ವಿನಂತಿ.